ಹಾಯ್, ಹಲೋ, ನಮಸ್ತೆ ಸ್ನೇಹಿತರ. ನಿರಂಜನ್ ದೇಶಪಾಂಡೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತಮ್ಮ ಕಾಮಿಡಿ ಟೈಮಿಂಗ್, ಹಾಸ್ಯ ಪ್ರಜ್ಞೆಯಿಂದಲೇ ಕಿರುತೆರೆಯಲ್ಲಿ ಫೇಮಸ್ ಆಗಿರುವ ಮುಖ Niranjan Deshpande. Bigg Boss Kannada season 4ರಲ್ಲಿ ಸ್ಪರ್ಧಿಸಿದರು. ಅದಾದಮೇಲೆ colors Kannada ವಾಹಿನಿಯಲ್ಲಿ ಹಲವು ಕಾರ್ಯಕ್ರಮಗಳಿಗೆ ನಿರಂಜನ್ ದೇಶಪಾಂಡೆ Anchor ಆಗಿದ್ದರು. gicchi giligili ಸೇರಿದಂತೆ ಅನೇಕ ಶೋಗಳಿಗೆ ನಿರಂಜನ್ ದೇಶಪಾಂಡೆ ನಿರೂಪಣೆಯನ್ನು ಮಾಡಿದ್ದಾರೆ. ಆದರೆ ಈಗ ದಿಢೀರಂತ colors Kannada ವಾಹಿನಿಯಿಂದ ನಿರಂಜನ್ ದೇಶಪಾಂಡೆ ಹೊರಬಂದಿದ್ದಾರೆ. ಹೌದು, ನಿರೂಪಕ ನಿರಂಜನ್ ದೇಶಪಾಂಡೆ ಇದೀಗ ಜೀ ಕನ್ನಡ ವಾಹಿನಿಗೆ ಹಾರಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾಗಿರುವ ಭರ್ಜರಿ ಬ್ಯಾಚುಲರ್ಸ್ನ ಸೀಸನ್ 2ರ ಕಾರ್ಯಕ್ರಮಕ್ಕೆ ನಿರಂಜನ್ ಪಾಂಡೆ ನಿರೂಪಕರಾಗಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಓಪನಿಂಗ್ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ಗೆ ಬಂದ ನಿರಂಜನ್ ದೇಶಪಾಂಡೆ, ನನ್ನನ್ನು ಬರಮಾಡಿಕೊಂಡ ಜೀ ಕನ್ನಡ ವಾಹಿನಿಗೆ ಧನ್ಯವಾದಗಳು. ನನ್ನ ಪರಿಚಯ ಎಲ್ರಿಗೂ ಇರುತ್ತೆ. ನಾನು ನಿರೂಪಕನಾಗಿದ್ದೇನೆ, ನಟನಾಗಿದ್ದೇನೆ, ರೇಡಿಯೋ ಜಾಕಿಯಾಗಿದ್ದೇನೆ, ಥಿಯೇಟರ್ ಆರ್ಟಿಸ್ಟ್ ಕೂಡ ಆಗಿ ಕೆಲಸ ಮಾಡಿದ್ದೇನೆ. ಕೆಲವು ವರ್ಷಗಳಿಂದ ಆ್ಯಂಕರಿಂಗನ್ನು ನ್ಯಾಯಯುತವಾಗಿ ಮಾಡಿಕೊಂಡು ಬಂದಿದ್ದೇನೆ. ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಆ್ಯಂಕರಿಂಗ್ ಅಂತ ಶುರು ಮಾಡಿರೋ ಮೊದಲ reality show ಪರದೇಶದಲ್ಲಿ ಪರದಾಟ, ಅದು ಜೀ ಕನ್ನಡದ್ದೇ. ಹೀಗಾಗಿ ಈಗ ತವರು ಮನೆಗೆ ವಾಪಸ್ ಬಂದ ಹಾಗಾಗಿದೆ ನನಗೆ. ಬರೋಬ್ಬರಿ 8ರಿಂದ 10 ವರ್ಷಗಳ ಬಳಿಕ ಮತ್ತೆ ಜೀ ಕನ್ನಡಕ್ಕೆ ನಿರೂಪಕನಾಗಿ ಬರ್ತಾ ಇದ್ದೇನೆ. ಈಗಾಗಲೇ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 1ರ ಆ್ಯಂಕರಿಂಗನ್ನು ಅಕುಲ್ ಬಾಲಾಜಿಯವರು ಅದ್ಭುತವಾಗಿ ನಡೆಸಿಕೊಟ್ಟಿದ್ದರು. ಅಕುಲ್ ಅವರಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರದೇ ಇರ್ಬೋದು, ಆದರೆ ತಕ್ಕ ಮಟ್ಟಿಗೆ ಮಾಡ್ತೇನೆ. ನಿಮ್ಮನ್ನು ನಿರಾಸೆಯಂತೂ ಗೊಳಿಸಲ್ಲ. ನಿಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಮನರಂಜನೆ ಕೊಡೋದೇ ನನ್ನ ಒಂದು ಧ್ಯೇಯ. ಜೀ ಕನ್ನಡಕ್ಕೆ ಮರಳಿ ಬಂದ ನನ್ನನ್ನು ಹಾರೈಸಿ ಎಂದು ಲೈವ್ನಲ್ಲಿ ನಿರಂಜನ್ ದೇಶಪಾಂಡೆ ತಿಳಿಸಿದ್ದಾರೆ. ವರ್ಷಗಳ ಹಿಂದೆ ಮಿಲನ ಎಂಬ ಧಾರಾವಾಹಿಯಲ್ಲಿ ನಿರಂಜನ್ ದೇಶಪಾಂಡೆ ಅಭಿನಯಿಸಿದರು. ಬಾಂಬೆ ಮಿಠಾಯಿ ಸಿನಿಮಾದಲ್ಲೂ ಮಿಂಚಿದರು. ಮಜಾ ಭಾರತ ಸೆಟ್ನಲ್ಲಿ ನಿರಂಜನ್ ದೇಶಪಾಂಡೆ ರಿಯಲ್ ಆಗಿ ಮದುವೆಯಾದದ್ದು ವಿಶೇಷ.